ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಸ್ಎಲ್ಆರ್ ಪಬ್ಲಿಕ್ ಇನ್ಫೋ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ, ನೀವು ನಿಮ್ಮ ಹಣವನ್ನು ಎಫ್ಡಿಯಲ್ಲಿ ಹೂಡಿಕೆ ಮಾಡಲು ಬಯಸಿದರೆ ಪೋಸ್ಟ್ ಆಫೀಸ್ನಲ್ಲಿ ಮಾಡೋದು ಉತ್ತಮವಾ ಅಥವಾ ಎಸ್ಬಿಐ ಬ್ಯಾಂಕ್ನಲ್ಲಿ ಮಾಡೋದು ಉತ್ತಮವಾ, ಮತ್ತು ಅತಿ ಮುಖ್ಯವಾಗಿ ನಮ್ಮ ಹಣ ಎಲ್ಲಿದೆ ಹೆಚ್ಚು ಸುರಕ್ಷಿತ ಅನ್ನೋದನ್ನ. ಜೊತೆಗೆ ಈ ಎರಡರಲ್ಲೂ ಎಲ್ಲಿ ಹೆಚ್ಚು ಬಡ್ಡಿದರ ಸಿಗುತ್ತದೆ, ಯಾವ ಯಾವ ಪ್ರಮುಖ ವ್ಯತ್ಯಾಸಗಳಿವೆ ಅನ್ನೋದನ್ನ ಸರಳವಾಗಿ ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ನೀವು ಬ್ಯಾಂಕ್ನಿಂದ ಹತ್ತು ಲಕ್ಷ ರೂಪಾಯಿ ಲೋನ್ ತೆಗೆದುಕೊಂಡು ಅದನ್ನು ತೀರಿಸಲು ಸಾಧ್ಯವಾಗದೇ ಹೋದರೆ ಬ್ಯಾಂಕ್ನ ರಿಕವರಿ ಏಜೆಂಟ್ಗಳು ಮನೆಗೆ ಬರುತ್ತಾರೆ, ಪೊಲೀಸ್ಗಳ ಸಹಾಯವೂ ಪಡೆಯುತ್ತಾರೆ. ಆದರೆ ಜಾಸ್ತಿ ಯೋಚಿಸಬೇಕಾದ ವಿಷಯ ಏನೆಂದರೆ, ನೀವು ಯಾವುದಾದರೂ ಬ್ಯಾಂಕ್ನಲ್ಲಿ ನಿಮ್ಮ ಜೀವನ ಪೂರ್ತಿ ದುಡಿದು ಸಂಗ್ರಹಿಸಿದ ಹತ್ತು ಲಕ್ಷ ರೂಪಾಯಿ ಠೇವಣಿ ಇಟ್ಟಿದ್ದರೆ, ಆ ಬ್ಯಾಂಕ್ ಯಾವುದೇ ಹಗರಣದಿಂದ ಮುಚ್ಚಿದರೆ ನಿಮ್ಮ ಹಣಕ್ಕೆ ಏನಾಗುತ್ತದೆ? ನೀವು ಯಾರನ್ನೂ ಒತ್ತಾಯಿಸಲು ಆಗಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಣ ವಾಪಸ್ ಕೇಳಲು ಕೂಡ ಸಾಧ್ಯವಾಗಲ್ಲ. ಇತ್ತೀಚೆಗೆ ಮುಂಬೈನಲ್ಲಿ ನಡೆದ ಒಂದು ಕೋ ಆಪರೇಟಿವ್ ಬ್ಯಾಂಕ್ ಹಗರಣ ಇದಕ್ಕೆ ಉದಾಹರಣೆ. ಆದ್ದರಿಂದ ಸಾಮಾನ್ಯ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಇರುತ್ತದೆ, ನನ್ನ ಉಳಿತಾಯ ಹಣವನ್ನು ಎಲ್ಲಿ ಹೂಡಿಕೆ ಮಾಡಿದರೆ ಹೆಚ್ಚು ಸುರಕ್ಷಿತ? ಮನೆಯಲ್ಲಿ ಹಣ ಇಟ್ಟರೂ ಪ್ರಯೋಜನವಿಲ್ಲ, ಏಕೆಂದರೆ ದೇಶದ ದ್ರವ್ಯ ಕುಗ್ಗುವಿಕೆ ಸುಮಾರು ಆರು ಪಾಯಿಂಟ್ ಐದು ಶೇಕಡ ಇದೆ. ಅಂದರೆ ನಿಮ್ಮ ಹಣದ ಮೌಲ್ಯ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಹಾಗಾಗಿ ಈಗ ಪೋಸ್ಟ್ ಆಫೀಸ್ ಎಫ್ಡಿ ಮತ್ತು ಎಸ್ಬಿಐ ಎಫ್ಡಿಯನ್ನು ಹೋಲಿಸಿ ನೋಡೋಣ. ಮೊದಲು ಸುರಕ್ಷತೆ ಬಗ್ಗೆ ಮಾತನಾಡೋಣ. ಪೋಸ್ಟ್ ಆಫೀಸ್ನಲ್ಲಿ ನೀವು ಎಫ್ಡಿ ಮಾಡಿದ್ದರೆ ನಿಮ್ಮ ಹಣಕ್ಕೆ ಶೇಕಡ ನೂರು ಸರ್ಕಾರದ ಗ್ಯಾರಂಟಿ ಇರುತ್ತದೆ. ನೀವು ಹೂಡಿಕೆ ಮಾಡಿದ ಹಣ ಮತ್ತು ಅದರ ಮೇಲೆ ಬಡ್ಡಿ ಯಾವ ಪರಿಸ್ಥಿತಿಯಲ್ಲೂ ನಿಮಗೆ ವಾಪಸ್ ಸಿಗುತ್ತದೆ. ಇನ್ನು ಎಸ್ಬಿಐ ಬಗ್ಗೆ ಹೇಳಬೇಕಾದರೆ, ಇದು ಭಾರತದಲ್ಲೇ ಅತಿದೊಡ್ಡ ಸರ್ಕಾರಿ ಬ್ಯಾಂಕ್ ಆಗಿದ್ದು ಸರ್ಕಾರದ ನಿಯಂತ್ರಣದಲ್ಲಿ ಇದೆ. ದೇಶದಾದ್ಯಂತ ಮತ್ತು ವಿದೇಶಗಳಲ್ಲೂ ಇದರ ಶಾಖೆಗಳಿವೆ. ಜನರಿಗೆ ಎಸ್ಬಿಐ ಮೇಲೆ ಬಹಳ ನಂಬಿಕೆ ಇದೆ. ಜೊತೆಗೆ ಆರ್ಬಿಐ ನಿಯಮದಂತೆ ಐದು ಲಕ್ಷ ರೂಪಾಯಿವರೆಗೆ ಡೆಪಾಸಿಟ್ ಇನ್ಶೂರೆನ್ಸ್ ಗ್ಯಾರಂಟಿ ಕೂಡ ಇರುತ್ತದೆ. ಆದರೆ ಸಣ್ಣ ಖಾಸಗಿ ಅಥವಾ ಕೋ ಆಪರೇಟಿವ್ ಬ್ಯಾಂಕ್ಗಳಲ್ಲಿ ಹಣ ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ. ಇದೀಗ ಎಫ್ಡಿ ಅವಧಿ ಮತ್ತು ಬಡ್ಡಿದರ ನೋಡೋಣ. ಪೋಸ್ಟ್ ಆಫೀಸ್ನಲ್ಲಿ ನೀವು ಕೇವಲ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮತ್ತು ಐದು ವರ್ಷಗಳ ಅವಧಿಗೆ ಮಾತ್ರ ಎಫ್ಡಿ ಮಾಡಬಹುದು. ಹತ್ತು ವರ್ಷಗಳ ಎಫ್ಡಿ ಮಾಡುವ ಆಯ್ಕೆ ಇಲ್ಲ. ಆದರೆ ಎಸ್ಬಿಐನಲ್ಲಿ ಏಳು ದಿನಗಳಿಂದ ಹಿಡಿದು ಹತ್ತು ವರ್ಷಗಳವರೆಗೆ ಎಫ್ಡಿ ಮಾಡುವ ಅವಕಾಶ ಇದೆ. ಪೋಸ್ಟ್ ಆಫೀಸ್ ಬಡ್ಡಿದರ ನೋಡಿದರೆ, ಒಂದು ವರ್ಷದ ಎಫ್ಡಿಗೆ ಸುಮಾರು ಆರು ಪಾಯಿಂಟ್ ಒಂಬತ್ತು ಶೇಕಡ, ಎರಡು ವರ್ಷದ ಎಫ್ಡಿಗೆ ಏಳು ಶೇಕಡ, ಮೂರು ವರ್ಷದ ಎಫ್ಡಿಗೆ ಏಳು ಪಾಯಿಂಟ್ ಒಂದು ಶೇಕಡ ಮತ್ತು ಐದು ವರ್ಷದ ಎಫ್ಡಿಗೆ ಏಳು ಪಾಯಿಂಟ್ ಐದು ಶೇಕಡ ಬಡ್ಡಿ ಸಿಗುತ್ತದೆ.
ಎಸ್ಬಿಐನಲ್ಲಿ ಒಂದು ವರ್ಷದ ಎಫ್ಡಿಗೆ ಸುಮಾರು ಆರು ಪಾಯಿಂಟ್ ಎಂಟು ಶೇಕಡ, ಎರಡು ವರ್ಷದ ಎಫ್ಡಿಗೆ ಏಳು ಶೇಕಡ, ಮೂರು ವರ್ಷದ ಎಫ್ಡಿಗೆ ಆರು ಪಾಯಿಂಟ್ ಏಳು ಐದು ಶೇಕಡ ಮತ್ತು ಐದು ವರ್ಷದ ಎಫ್ಡಿಗೆ ಸುಮಾರು ಆರು ಪಾಯಿಂಟ್ ಐದು ಶೇಕಡ ಬಡ್ಡಿ ಸಿಗುತ್ತದೆ. ಅಂದರೆ ಸಾಮಾನ್ಯವಾಗಿ ಪೋಸ್ಟ್ ಆಫೀಸ್ ಎಫ್ಡಿಯಲ್ಲಿ ಬಡ್ಡಿದರ ಸ್ವಲ್ಪ ಹೆಚ್ಚು. ಆದರೆ ಕೇವಲ ಬಡ್ಡಿದರ ನೋಡಿ ನಿರ್ಧಾರ ಮಾಡಬಾರದು. ಪೋಸ್ಟ್ ಆಫೀಸ್ ಎಫ್ಡಿಯಲ್ಲಿ ಒಂದು ದೊಡ್ಡ ನಷ್ಟ ಏನೆಂದರೆ, ಮೊದಲ ಆರು ತಿಂಗಳೊಳಗೆ ನೀವು ಯಾವುದೇ ಕಾರಣಕ್ಕೂ ಹಣ ತೆಗೆಯಲು ಸಾಧ್ಯವಿಲ್ಲ. ಆರು ತಿಂಗಳ ನಂತರ ಆದರೆ ಒಂದು ವರ್ಷದೊಳಗೆ ಎಫ್ಡಿ ಮುರಿದರೆ ಬಡ್ಡಿದರದಲ್ಲಿ ಕಡಿತ ಆಗುತ್ತದೆ. ಐದು ವರ್ಷದ ಎಫ್ಡಿ ಮಾಡಿದರೆ ಅದು ಸಂಪೂರ್ಣ ಲಾಕ್ ಆಗಿರುತ್ತದೆ. ಆದರೆ ಎಸ್ಬಿಐನಲ್ಲಿ ಏಳು ದಿನಗಳ ನಂತರವೇ ಎಫ್ಡಿಯನ್ನು ಮುರಿಯಬಹುದು. ಪೆನಾಲ್ಟಿ ಇರುತ್ತದೆ, ಆದರೆ ತುರ್ತು ಸಂದರ್ಭಗಳಲ್ಲಿ ಹಣ ಸಿಗುತ್ತದೆ. ಜೊತೆಗೆ ಎಸ್ಬಿಐನಲ್ಲಿ ಎಫ್ಡಿ ಮೇಲೆ ಲೋನ್ ಪಡೆಯುವ ಸೌಲಭ್ಯ ಇದೆ. ನೀವು ಠೇವಣಿ ಇಟ್ಟ ಮೊತ್ತದ ಸುಮಾರು ತೊಂಬತ್ತು ಶೇಕಡಾವರೆಗೆ ಲೋನ್ ಪಡೆಯಬಹುದು. ಪೋಸ್ಟ್ ಆಫೀಸ್ನಲ್ಲಿ ಈ ಸೌಲಭ್ಯ ಇಲ್ಲ. ಇದೀಗ ಟ್ಯಾಕ್ಸ್ ಬಗ್ಗೆ ನೋಡೋಣ. ಪೋಸ್ಟ್ ಆಫೀಸ್ ಮತ್ತು ಎಸ್ಬಿಐ ಎರಡಲ್ಲೂ ಐದು ವರ್ಷದ ಟ್ಯಾಕ್ಸ್ ಸೇವಿಂಗ್ ಎಫ್ಡಿ ಮಾಡಿದರೆ ಎಂಬತ್ತು ಸಿ ಅಡಿಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿವರೆಗೆ ತೆರಿಗೆ ರಿಯಾಯಿತಿ ಸಿಗುತ್ತದೆ. ಆದರೆ ಅವಧಿಗೆ ಮೊದಲು ಎಫ್ಡಿ ಮುರಿದರೆ ಈ ರಿಯಾಯಿತಿ ರದ್ದು ಆಗುತ್ತದೆ. ಪೋಸ್ಟ್ ಆಫೀಸ್ನಲ್ಲಿ ಟಿಡಿಎಸ್ ಕಟ್ ಆಗುವುದಿಲ್ಲ, ಆದರೆ ಬಡ್ಡಿಯನ್ನು ಐಟಿಆರ್ನಲ್ಲಿ ತೋರಿಸಬೇಕು. ಎಸ್ಬಿಐನಲ್ಲಿ ವರ್ಷಕ್ಕೆ ಬಡ್ಡಿ ನಲವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಆದ್ರೆ ಹತ್ತು ಶೇಕಡ ಟಿಡಿಎಸ್ ಕಟ್ ಆಗುತ್ತದೆ. ಮಿನಿಮಮ್ ಹೂಡಿಕೆ ಬಗ್ಗೆ ಹೇಳೋದಾದ್ರೆ, ಎರಡಲ್ಲೂ ಒಂದು ಸಾವಿರ ರೂಪಾಯಿಯಿಂದ ಎಫ್ಡಿ ಆರಂಭಿಸಬಹುದು ಮತ್ತು ಮ್ಯಾಕ್ಸಿಮಮ್ ಹೂಡಿಕೆಗೆ ಯಾವುದೇ ಮಿತಿ ಇಲ್ಲ. ನಾಮಿನೇಷನ್ ಸೌಲಭ್ಯ ಕೂಡ ಎರಡಲ್ಲೂ ಇದೆ. ಒಟ್ಟಾರೆ ಹೇಳಬೇಕಾದರೆ, ನೀವು ದೀರ್ಘಾವಧಿಗೆ ಮತ್ತು ಸಂಪೂರ್ಣ ಸರ್ಕಾರದ ಗ್ಯಾರಂಟಿಯೊಂದಿಗೆ ಹೂಡಿಕೆ ಮಾಡಬೇಕು ಅಂದ್ರೆ ಪೋಸ್ಟ್ ಆಫೀಸ್ ಎಫ್ಡಿ ಉತ್ತಮ. ಆದರೆ ತುರ್ತು ಸಂದರ್ಭಗಳಲ್ಲಿ ಹಣ ಬೇಕಾದರೆ, ಲೋನ್ ಸೌಲಭ್ಯ ಬೇಕಾದರೆ ಮತ್ತು ಲವಚಿಕತೆ ಬೇಕಾದರೆ ಎಸ್ಬಿಐ ಎಫ್ಡಿ ಹೆಚ್ಚು ಉಪಯುಕ್ತ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಎಸ್ಎಲ್ಆರ್ ಪಬ್ಲಿಕ್ ಇನ್ಫೋ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.